ಪರಮೇಶ್ವರ್ ಅವರು ಸಿಎಂ ಆಗಬೇಕು ಅನ್ನುವಂಥ ಕೂಗು ಬಹಳಷ್ಟು ಕೇಳಿ ಬರ್ತಾ ಇದೆ. ಪರಮೇಶ್ವರ್ ಅವರು ಸಿಎಂ ಆಗಬೇಕು ಅಂತ ಹೇಳಿ ಉದ್ಯಮಿ ಎಂಎಂ ಸುರೇಶ್ ರಾಜ್ ಅವರ ನೇತೃತ್ವದಲ್ಲಿ ದೊಮ್ಮಲೂರು ಬಳಿ ಇರುವಂತಹ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಬಳಿ ದೇವರಿಗೆ ಮುಡಿಕೊಡುವ ಮೂಲಕ ಹಾಗೆ ಉರುಳು ಸೇವೆ ಮಾಡುವ ಮೂಲಕ ದೇವರ ಬಳಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಕುರಿತಾದ ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ.
ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ. ಪರಮೇಶ್ವರ್ ಅವರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ.
ನೋಡಿ, ರಾಜಕಾರಣದಲ್ಲಿ ಸಿಎಂ ಕುರ್ಚಿಯ ಕಿತ್ತಾಟ ಅಂತೂ ಜೋರಾಗಿ ನಡೀತಾ ಇದೆ. ಸಿಎಂ ಪಟ್ಟ ಯಾರಿಗೆ ಅನ್ನುವುದು ಮೇಲ್ನೋಟಕ್ಕೆ ಇದ್ದಿದ್ದು ಸಿದ್ದರಾಮಯ್ಯ ಆದ ನಂತರ DK Shivakumar ಅಂತೇಳಿ, ಬಟ್ ಈಗ ಅದರ ಲಿಸ್ಟ್ ದೊಡ್ಡದಾಗ್ತಾ ಇದೆ ಅಂತ ಅನಿಸ್ತಾ ಇದೆ. ಈಗ ಪರಮೇಶ್ವರ್ ಬೆಂಬಲಿಗರು ವಿಶೇಷವಾಗಿರುವಂಥ ಹೋಮ ಹವನ ಪ್ರಾರ್ಥನೆಗಳಂತೂ ಜೋರಾಗಿ ನಡೀತಾ ಇದೆ. ಅಂದರೆ ದಲಿತ ಸಿಎಂ ಆಗಬೇಕು ಅಂತೇಳಿ ಪರಮೇಶ್ವರ್ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ಸಿಎಂ ಆಗಲೇಬೇಕು ಅಂತೇಳಿ ದೇವಸ್ಥಾನಗಳಿಗೆ ಹೋಗಿ ಈ ರೀತಿಯ ವಿಶೇಷವಾಗಿರುವಂಥ ಪೂಜೆಗಳು, ಮುಡಿಕೊಡುವಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದರ ಮಧ್ಯೆ ಹೈಕಮಾಂಡ್ ಅಂತೂ ಸೈಲೆಂಟ್ ಆಗಿದೆ. ಒಟ್ಟಿನಲ್ಲಿ ಇಬ್ಬರ ಮಧ್ಯೆ ಮೂರಿನವರಿಗೆ ಏನಾದರೂ ಲಾಭ ಆಗತ್ತಾ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಡಿಕೆಶಿ ಮತ್ತು ಸಿದ್ದರಾಮಯ್ಯ ನಡುವೆ ನಡೀತಾ ಇರುವಂಥ ಕುರ್ಚಿಯ ಕಾಳಗದಲ್ಲಿ ಮೂರನೇ ವ್ಯಕ್ತಿಗೆ ಏನಾದರೂ ಅವಕಾಶ ಇರುತ್ತಾ ಅನ್ನೋದು. ಆ ಮೂರನೇ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್. ಸಿಎಂ ಅಂದರೆ ದಲಿತ ಸಿಎಂ ಆಗಬೇಕು ಅನ್ನುವಂಥ ಕೂಗು ಜಾಸ್ತಿ ಇದೆ. ಸೊ ಹಂಗಾಗಿ ಒಂದು ವೇಳೆ ಇಬ್ಬರ ಕಿತ್ತಾಟದಲ್ಲಿ ಇಬ್ಬರು ಕಾಂಪ್ರಮೈಸ್ ಬಂದಿಲ್ಲ ಅಂತಂದ್ರೆ ಏನಾಗತ್ತೆ, ಪರಮೇಶ್ವರ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ.
ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್.
ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಎಂ ಆಗಬೇಕು ಅಂತೇಳಿ ಅವರ ಅಭಿಮಾನಿಗಳಿಂದ ನಡೀತಾ ಇರುವಂತಹ ಪ್ರಾರ್ಥನೆ, ಪೂಜೆ, ಪುರಸ್ಕಾರಗಳಂತೂ ಜೋರಾಗಿ ನಡೀತಾ ಇದೆ. ಈ ಬಗ್ಗೆ ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಅವರು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಈಗಾಗಲೇ ಚರ್ಚೆ ವ್ಯಕ್ತವಾಗ್ತಾ ಇರುವಂಥದ್ದು ಮುಂದೆ ಇರುವಂತಹ ಯಾರು ಸಿಎಂ ಆಗಬೇಕಂತ. ಸೊ ನಮ್ಮ ಜೊತೆ ಮತ್ತೊಬ್ರು ಇದ್ದಾರೆ, ಮಾತಾಡ್ಸ್ತಾ ಹೋಗುವ. ಸರ್, ಈಗಾಗಲೇ DK Shivakumar ಆಗಿರ್ಬೋದು, ಸಿದ್ದರಾಮಯ್ಯ ಹೊಂದಾಣಿಕೆಯಲ್ಲಿ ಹೋಗ್ಬೇಕಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ನಿಮ್ಮ ಪ್ರಕಾರ ರಾಜ್ಯ ರಾಜಕೀಯ ನೀವು ನೋಡ್ತಾ ಇದ್ದೀರಾ, ಯಾರು ಆಗಬೇಕು ಸಿಎಂ ಅಥವಾ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗಬೇಕಾ?
ಮೇಡಮ್, ಇವಾಗ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರು ಇದುವರೆಗೂ ಯಾವಾಗ ಅವ್ರು ರಾಜಕಾರಣ ಸ್ಟಾರ್ಟ್ ಮಾಡಿದ್ರು ಅವತ್ತಿಂದ ಇವತ್ತಿನವರೆಗೂ ಅವರು ಒಳ್ಳೆ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ. ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಡೀ ಕರ್ನಾಟಕದ ಜನರಿಗೆ, ಎಲ್ಲ ಜಾತಿ ವರ್ಗದವ್ರಿಗೂ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ದಿವಸ ಏನಾಗಿದೆ ಅಂದರೆ, ಇವತ್ತು ಬಂದ್ಬಿಟ್ಟು ಅವ್ರಿಗೆ ಅಗ್ನಿ ಪರೀಕ್ಷೆ. ಇವತ್ತು ಅವರು 2.5 ವರ್ಷ ಇರ್ತೀನಿ, ಆಮೇಲೆ ನಾನು ಬಿಟ್ಕೊಡ್ತೀನಿ ಅಂತ ಸ್ಪಷ್ಟವಾಗಿ ಕ್ಲೀನಾಗಿ ಎಲ್ರಿಗೂ ಹೇಳಿದ್ದಾರೆ. ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲಿರೋ ಜನರು ಕೇಳಿಸ್ಕೊಂಡಿದ್ದಾರೆ, ನೋಡಿದ್ದಾರೆ ಮೀಡಿಯಾನಲ್ಲಿ ಎಲ್ಲರೂ. ಇವತ್ತಿನ ದಿವಸ ಏನು ಅವರು ಚಿಕ್ಕ ವಯಸ್ಸಿಂದ ರಾಜಕೀಯ ಮಾಡ್ಕೊಂಬಂದರು, ಇವತ್ತಿನ ದಿವಸ ಏನನ್ನ ಅವ್ರ ಮಾತು ತಪ್ಪಿದ್ರೆ ಮಾತು ತಪ್ಪಿದ ಮಗ ಆಗ್ತಾರೆ ಇಡೀ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ. ಮುಂದಿನ ಎಲೆಕ್ಷನ್ ಏನೋ ಹೋದರೆ ಶೂನ್ಯ ಆಗಿಬಿಡತ್ತೆ. ಯಾಕಂದರೆ ಅವರು ಮೊನ್ನೆ ಬಂದ್ಬಿಟ್ಟು ಗ್ಯಾರಂಟೀಸ್ ಕೊಟ್ಟರು. ಏನು ಗ್ಯಾರಂಟೀಸ್ ಕೊಟ್ಟರು ಆ ಮಾತಿಗೆ ತಕ್ಕಂಗೆ ಎಲ್ರಿಗೂ ಕೊಟ್ಟರು, ಆ ಮಾತಿಗೆ ತಕ್ಕಂಗೆ ನಡ್ಕೊಂಡ್ರು. ನುಡಿಯಂಥ ಮನುಷ್ಯ, ನಡ್ಕೊಳ್ಳೋಂಥ ಮನುಷ್ಯ ಯಾರನ್ನ ಇದ್ದರೆ ಅದು ಸಿದ್ದರಾಮಯ್ಯ ಅವರು. ಇವತ್ತೇನ ಕೊಟ್ಟಿಲ್ಲ ಅಂದರೆ ಅವ್ರ ಕೆರಿಯರು ಹಾಳಾಗತ್ತೆ, ಇಡೀ ಕರ್ನಾಟಕನಲ್ಲಿ ಕಾಂಗ್ರೆಸ್ ಅಂತೂ ಶೂನ್ಯ ಆಗೋಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರಿ, ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಕಂಟಿನ್ಯೂ ಇದ್ರೆ ಕರ್ನಾಟಕ ಸರ್ಕಾರ ಭದ್ರವಾಗಿರುತ್ತೆ, ಅಥವಾ ಅಂದ್ರೆ ಪರಮೇಶ್ವರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಪರಮೇಶ್ವರ್ ಅವರಿಗೆ ಕೂಡ ಸ್ಥಾನವನ್ನ ಬಿಟ್ಕೊಡ್ಬೇಕಂತ ನಿಮ್ಗೆ ಅನ್ಸುತ್ತಾ? ಮತ್ತೊಂದು ಕಡೆ ಡಿ.ಕೆ. ಶಿವಕುಮಾರ್ ಕೂಡ 2.5 ವರ್ಷದ ನಂತರ ತಾನೇ ಅಂದ್ರೆ ಮುಖ್ಯಮಂತ್ರಿ ಆಗ್ಬೇಕನ್ನೋದು ಕೂಡ ಮಾತುಕತೆ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಮೇಡಮ್, ಈಗ 2.5 ವರ್ಷಕ್ಕೆ ಕೊಡಬೇಕಾದ್ರೆ ನವಂಬರ್ 20ನೇ ತಾರೀಕು ಮುಗ್ದಿದ್ದು 21ನೇ ತಾರೀಕಿಗೆ ಕೊಟ್ಬಿಡ್ತಾಯಿದ್ರು. ಈಗ ಏನೋ ಗೊಂದಲ ಇರೋದ್ರಿಂದ, ಏನೋ ಪ್ರಾಬ್ಲಮ್ ಇರೋದ್ರಿಂದಲೇ ಕೊಡ್ತಾಯಿಲ್ಲ. ಯಾಕೆ ಕೊಡ್ತಾಯಿಲ್ಲ ಅಂದರೆ ಕಾಂಗ್ರೆಸ್ನಲ್ಲಿ ಅವ್ರು ಕೊಡಬೇಕಂತ ಇಷ್ಟ ಇದೆ, ಬಟ್ ಕೊಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅವರಲ್ಲಿ ಸಿಕ್ಕಾಪಟ್ಟೆ ಹಗರಣ, ಅವ್ರ ಮೈತುಂಬ ಹಗರಣ ಇದೆ. ಹಗರಣ ಇರಬೇಕಾದ್ರೆ ಕೋಟ್ಯಾಂತರ ಜನರು, ಕಾರ್ಯಕರ್ತರು, MLAಗಳು, ಮಿನಿಸ್ಟ್ರು, 3 ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ. ಇದನ್ನ ಇಟ್ಕೊಂಡು ಇನ್ನು ಮುಂದಕ್ಕೆ ಎಲ್ಲ ರಾಜ್ಯದಲ್ಲೂ ಕಾಂಗ್ರೆಸ್ ತಗೊಂಡೋಗ್ಬೇಕು. ಇವ್ರಿಗೇನ ಕಾಂಗ್ರೆಸ್ನಲ್ಲಿ CM ಏನೋ ಮಾಡಿಬಿಟ್ರೆ ಇತಿಹಾಸದಲ್ಲಿ ಕಾಂಗ್ರೆಸ್ ಅಂತೂ ಇರಲ್ಲ. ಅದು ಇದು ನಮ್ಮ ಸೆಂಟ್ರಲ್ನಲ್ಲಿ ಸೋನಿಯಾ ಗಾಂಧಿಗೂ ಗೊತ್ತಿದೆ, ರಾಹುಲ್ ಗಾಂಧಿ ಅವ್ರಿಗೂ ಗೊತ್ತಿದೆ, ಖರ್ಗೆ ಸಾಹೇಬ್ರಿಗೂ ಗೊತ್ತಿದೆ. ಇಡೀ ಕರ್ನಾಟಕದಲ್ಲಿ ಯಾರು ಹೈಕಮಾಂಡ್ ಇದ್ದಾರೋ ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಬಟ್ ಕೊಡಬೇಕಂತ ಆಸೆ ಇದೆ, ಕೊಡೋಕ್ಕಾಗ್ತಾಯಿಲ್ಲ.
ನೋಡಿದ್ರಲ್ಲ, ಅಂದ್ರೆ ಹೈಕಮಾಂಡ್ಗೆ ಕೂಡ ಒಂದು ವಿಚಾರವನ್ನ ತಿಳಿಸಿರುವಂಥದ್ದು. ಯಾಕಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು CM ಆದ್ರೆ ಕರ್ನಾಟಕಕ್ಕೆ ಎಷ್ಟು ಒಂದು ಉಪಯೋಗ ಇದೆ, ಹಾಗೇನೆ ಪರಮೇಶ್ವರ್ ಅವರು ಮಾಡಿರುವಂತಹ ಕೆಲಸವನ್ನ ಕೂಡ ಬಹಳಷ್ಟು ಮಂದಿ ಈಗಾಗಲೇ ಹಾಡಿ ಹೊಗಳ್ತಾ ಇರುವಂಥದ್ದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗಪ್ಪ ಜೊತೆ ಭವ್ಯ ಸುನೀಲ್, Zee Kannada News.